ನಮ್ಮ ಶಾಸಕರು ಒಂದು ಎರಡು ವರ್ಷ ಒಂದು ಏನು ಆಡಳಿತ ಇದೆ, ಆಡಳಿತದಲ್ಲಿ ಗ್ರಾಮೀಣ ಮಟ್ಟಕ್ಕೆ ಪ್ರತಿಯೊಂದು ಗ್ರಾಮಕ್ಕೂ ಕೂಡ ಹೋಗಿ ಸಿಂಪಲ್ ಆಗಿ ಏನು ಕೆಲವರು ಹೇಳ್ಕೊಳ್ತಾ ಇದ್ರು ನಾನು ಸಿಂಪಲ್ ಆಗಿ ಅಂತ. ಒಂದು ಉದಾಹರಣೆ ಹೇಳ್ಬೇಕಾದ್ರೆ ನಮ್ಮ Sudhakar first M L A ಆದಾಗ ನಮ್ಮ ರಾಜಾಕಾಂತ್ ಅವರು ಕೂಡ ಟೀಕೆ ಮಾಡಿದ್ದಾರೆ, ಯಾರನ್ನ ಮುಟ್ಟಿದ್ರೆ ಸೋಪ್ ಹಾಕೊಂಡು ತೊಳ್ಕೊಂಡು ಆಮೇಲೆ ಬೇರೆಯವರು ಮುಟ್ತಾ ಇದ್ರು ಅಂತ ನಮ್ಮ ರಾಜಾಕಾಂತ್ ಅವರು ಟೀಕೆ ಮಾಡಿದ್ರು. ಈ ರೀತಿ ಒಂದು ವ್ಯವಸ್ಥೆ ಇತ್ತು. ಆ ವ್ಯವಸ್ಥೆನ ಹಿಂಗೆಲ್ಲ ಎಮ್ ಎಲ್ ಎ ಆದವರು ಈ ರೀತಿ ಇರಬೇಕು ಅನ್ನೋದು ಅವ್ರು ತೋರಿಸ್ಕೊಡ್ತಾ ಇದ್ದಾರೆ. ಪ್ರತಿಯೊಂದು ಗ್ರಾಮಕ್ಕೂ ಬಂದು ಮಾಡ್ತಾ ಇದ್ದಾರೆ. ಜೊತೆಗೆ ಅವರು ಚುನಾ ಎಮ್ ಎಲ್ ಎ ಆಗೋಕ್ಕಿಂತ ಮುಂಚೆ ರಂಗೋಲಿ ಸ್ಪರ್ಧೆ, ಇನ್ನೊಂದು ಇನ್ನೊಂದು ಬಸ್ ಪಾಸ್ಗಳೆಲ್ಲ ಮಾಡಿದ್ರು. ಆಮೇಲೆ ಎಲೆಕ್ಷನ್ ಟೈಮಲ್ಲಿ ಕೂಡ ಶಾಂತಾ ಕ್ಲಿನಿಕ್ ಅಂತ ಮಾಡಿದ್ರು. ಎಲೆಕ್ಷನ್ ಆದ ಕೂಡಲೇ ಎಲ್ಲಿ ಬಚ್ಚಿಕೊಂಡ್ರೋ ಗೊತ್ತಿಲ್ಲ. ಆದ್ರೆ ಇವರು ಅದು ಮಾಡಿಲ್ಲ ಶಾಶ್ವತವಾಗಿ. ಇನ್ನ ಕೆಲವರು ಹೇಳೋದಾದ್ರೆ ಒಂದು ಆಂಬುಲೆನ್ಸ್ ಕೊಟ್ರೆ ಬರೀ ಹಾಸ್ಪಿಟಲ್ ಕೊಟ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾ ಇದ್ರು. ಮತ್ತೆ ಅದು ರಿಪೇರಿ ಆಗೋದು ನಾವು ಆಗೋಕ್ಕಿಲ್ಲ, ಅದು ಮೂಲ್ಗುಂಪಾಗ್ತಿತ್ತು. ಆದ್ರೆ ಹಂಗಲ್ಲ, ಹತ್ತು ಆಂಬುಲೆನ್ಸು ಮತ್ತೆ ಮೊನ್ನೆ ಐದು ಆಂಬುಲೆನ್ಸ್ ಕೊಟ್ಟು ಹದಿನೈದು ಆಂಬುಲೆನ್ಸ್ ಸ್ವಂತ ಖರ್ಚಿಂದ ಅವರೇ ಮೇಂಟೈನ್ ಮಾಡ್ತಾ ಇದ್ದಾರೆ. ಈ ರೀತಿ ಯಾವ ಶಾಸಕರು ಕೂಡ ಮಾಡಿಲ್ಲ. ಏನಾಗ್ತಾ ಅಂದ್ರೆ ಪ್ರತಿಯೊಂದು ಬಡವ್ರಿಗೂ ಉಪಯೋಗ ಆಗ್ತಾ ಇದೆ. ಒಂದು ಪ್ರಾಣಕ್ಕೆ ತೊಂದರೆ ಆದಾಗ ಆಂಬುಲೆನ್ಸ್ಗೆ ನಾವೇ ಎಷ್ಟೋ ಜನ ಹಾಸ್ಪಿಟಲ್ ಹತ್ರ ಹೋದಾಗ ಎಷ್ಟೋ ಜನ ಆಂಬುಲೆನ್ಸ್ ಇಲ್ಲ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಅವತ್ತು ನಾವು ಇದು ಉಪಯೋಗ ಆಗ್ತಾ ಇದೆ. ಅವತ್ತು ತೊಂದರೆ ಆಗ್ತಿತ್ತು, ಇವತ್ತು ಹೇಳಿದ ಕೂಡಲೇ ಇಮಿಡಿಯೇಟ್ಲಿ ಆಗುತ್ತೆ. ನಮ್ಮ ಸ್ವಾಮಿಗೆ ಫೋನ್ ಮಾಡಿದೆ ಮೊನ್ನೆ, ಇಮಿಡಿಯೇಟ್ ಐದು ನಿಮಿಷ ಕಳಿಸು, ಯಾವುದೋ ಒಂದು ಕೇತನಹಳ್ಳಿದ ಒಂದು ಗಲಾಟೆ ಆಗಿತ್ತು, ಅದಕ್ಕೋಸ್ಕರವಾಗಿ ಈ ರೀತಿ ಮಾಡ್ತಾ ಇದ್ದಾರೆ. ಜೊತೆಗೆ ಇನ್ನೊಂದು ಹೇಳ್ಬೇಕಾದ್ರೆ ನಮ್ಮ ಏನು ಟೋಪನ್ ಅಂತ ಹೇಳಿ ನಮ್ಮ ಶ್ರೀರಾಮ್ ರೆಡ್ಡಿ ಅವ್ರು ಹೇಳಿದ್ರಲ್ಲ, ಅವರು ಕಾಂಗ್ರೆಸ್ ಇದ್ದಾಗ, ನಾನು ಬಿಜೆಪಿಯಲ್ಲಿ ಇದ್ದಾಗ ನಾನು ಹೋಗಿಲ್ಲ, ಕಾಂಗ್ರೆಸ್ ಇದ್ದಾಗ ಅವ್ರ ಜೊತೆಯಲ್ಲಿ ನಾನು ಇದ್ದು ಕೆಲಸ ಮಾಡಿದ್ದೀನಿ. ಅವ್ರು ಏನೇನು ಮಾಡಿದ್ದಾರೆ ಅನ್ನೋದು ಕೂಡ ನನ್ಗೆ ಚೆನ್ನಾಗಿ ಗೊತ್ತು. ಜೊತೆಗೆ ಇನ್ನು ಸಿಂಪಲ್ ಆಗಿ ಹೇಳ್ಬೇಕಾದ್ರೆ ಅವರು ಕಾಂಟ್ರಾಕ್ಟ್ ಕೊಡ್ಬೇಕಾದ್ರೆ ಐದು ಕೋಟಿ ಹತ್ತು ಕೋಟಿ ಯಾರಿಗೋ ಒಬ್ರು ಕೊಟ್ಬಿಟ್ಟು ಆಂಧ್ರದವ್ರು ಕೊಟ್ಬಿಟ್ಟು ಜಯಕುಮಾರ್ ಅವರಿಗೆ ಅವ್ರ ಹತ್ರ ಪರ್ಸೆಂಟೇಜ್ ತಗೊಂಡು ಹಾಕ್ಸ್ತಾ ಇದ್ರು. ಈಗ ಆ ರೀತಿ ಆಗ್ತಾ ಇಲ್ಲ ಒಂದು. ಎರಡನೇದು ಅಭಿವೃದ್ಧಿ ಅಧಿಕಾರ ಅದು ಇದು ಅಂತ ಹೇಳ್ತಾರಲ್ಲ, ಅಣಕನೂರು ಕೆರೆ ಹತ್ರ ಲಾಲ್ಬಾಗ್ ಮಾಡಿದ್ದಾರೆ ಆರು ಕೋಟಿ ನೀರಲ್ಲಿದೆ ಸ್ವಾಮಿ. ನಾನು ಇದ್ರ ಬಗ್ಗೆ ಎಷ್ಟೋ ಸಾರಿ ಟೀಕೆ ಮಾಡಿದ್ದೀನಿ. ಜೊತೆಗೆ ಅಪ್ಪೈ ಕುಂಟೆಯಲ್ಲಿ ಒಂದು ಪಾರ್ಕ್ ಐದು ಕೋಟಿ ಏನಾಗಿದೆ ಸ್ವಾಮಿ, ಇದುವರೆಗೂ ಇಲ್ಲ. ಜೊತೆಗೆ ಕಂದವಾರ ಕೆರೆ ಹತ್ರ ಕಂದವಾರ ಕೆರೆ ಹತ್ರ ಒಂದು ಏನೋ ಹೈಟೆಕ್ ಏನೋ ಪಾರ್ಕ್ ಮಾಡ್ತೀನಿ ಅಂದ್ರು, ಇನ್ನು ಹಂಗೆ ಅವಶೇಷಗಳು ಹಂಗೆ ಇದೆ. ಈ ರೀತಿ ಅವ್ರು ಮಾಡಿರೋದು ತುಂಬಾ ಇದೆ. ಜೊತೆಗೆ ಐದು ಜನ ಬ್ಲಾಸ್ಟ್ ಆಗಿಬಿಟ್ಟು ಕ್ರೆಷರ್ದು ಸತ್ತೋದ್ರಲ್ಲ, ಯಾರು ಸಸ್ಪೆಂಡ್ ಮಾಡಿದ್ರು? ಪೊಲೀಸವ್ರನ್ನ. ಪೊಲೀಸವ್ರ ಸಂಬಂಧ ಏನಿದೆ? ಈ ರೀತಿ ಜೊತೆಗೆ ಮಾಡಿ ಅವರೆಲ್ಲ ಏನ್ ಬೇಕು ಎಲ್ಲ ಮಾಡಿದ್ದಾರೆ. ಜೊತೆಗೆ ಇನ್ನೂ ಹೇಳೋದಾದ್ರೆ ಜಾಸ್ತಿ ಇದೆ, ಅದು ಬೇಡ. ಜೊತೆಗೆ ಈಗ ಚುನಾವಣೆ ಪೂರ್ವಭಾವಿ ಸಭೆಗಾಗಿ ಏನ್ ಮಾತಾಡ್ತಾ ಇದೀವಿ, ನಮ್ಮ ಶಾಸಕರು ಏನು ಸ್ತ್ರೀ ಶಕ್ತಿ ಇವ್ರಿಗಾಗ್ಬೋದು, ಮತ್ತೆ ಮಕ್ಕಳಿಗಾಗ್ಬೋದು, ಹೆಣ್ಣು ಮಕ್ಕಳಿಗೆ ಒಂದು ಅರ್ಶನ ಕುಂಕುಮ ಆಗ್ಬೋದು, ಈ ರೀತಿ ಅನೇಕ ಯೋಜನೆಗಳನ್ನ ಕಾರ್ಯಕ್ರಮಗಳನ್ನ ಮಾಡಿಕೊಂಡು ಅವ್ರು ಮಾಡ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಒಂದು ಕಾರ್ಯಕ್ರಮಗಳನ್ನ ಜನಕ್ಕೆ ತಲುಪೋ ರೀತಿಯಲ್ಲಿ ಮಾಡಲಿ ಅಂತ ಹೇಳ್ತಾ, ಜೊತೆಗೆ ಏನು ಚುನಾವಣೆ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಇದೆ, ಇದ್ರ ಬಗ್ಗೆ ಒಂದು ಸಮಿತಿ ಮಾಡ್ಬೇಕು. ಏನು ಜಿಲ್ಲಾ ಪಂಚಾಯತಿ ಏನು ವ್ಯಾಪ್ತಿ ಇದೆ, ಜಿಲ್ಲಾ ಪಂಚಾಯತ್ ಮುಖಂಡತ್ವದಲ್ಲಿ ನೀವು ಒಂದು ಐದು ಜನ ಮಾಡ್ಕೊಳ್ಳಿ. ಐದು ಜನ ಅವರು ಹೈಕಮಾಂಡ್ ಏನು ಜಿಲ್ಲಾ ಪಂಚಾಯತ್ ಕ್ಷೇತ್ರದಲ್ಲಿ ಹದಿನೈದು ಜನ ಆಗ್ಬೋದು, ಇಪ್ಪತ್ತೈದು ಜನ ಆಗ್ಬೋದು, ಐವತ್ತು ಆಗ್ಬೋದು. ಐವತ್ತು ಜನಕ್ಕೆ ನೀವು ಕಮಾಂಡ್ ಮಾಡಿ.
ಐವತ್ತು ಜನ ಪಂಚಾಯತಿಗೆ ಒಂದು ಐದೈದು ಜನ ಹತ್ತು ಜನ ತಗೊಳ್ಳಿ, ಒಂದು ಮೀಟಿಂಗ್ ಪ್ರತ್ಯೇಕವಾಗಿ ಮಾಡಿ, ಪ್ರತ್ಯೇಕವಾಗಿ ವಿಷಯ ಬರುತ್ತೆ. ಎಲ್ಲರೂ ಕೂಡಿಸ್ಬಿಟ್ರೆ ಅವ್ರವ್ರ ಒಂದು ಉದ್ಯೋಗ ನಿಮಗೂ ಸಮಯ ಸಿಕ್ಕಲ್ಲ, ಅವಕಾಶ ಸಿಕ್ಕಲ್ಲ, ಇದರಲ್ಲಿ ಚರ್ಚೆ ಮಾಡ್ಲಿಕ್ಕಾಗಲ್ಲ. ಈ ರೀತಿ ಮಾಡಬೇಕು ಅಂತ ಹೇಳಿ ಕೂಡ ಜೊತೆಗೆ ಚುನಾವಣೆ ಏನು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತ್ ಇದೆ, ಒಂದು ಜಿಲ್ಲಾ ಪಂಚಾಯತ್ ರೈಸೇ ಮಾಡ್ತಾರೆ ಒಳ್ಳೇದು. ಯಾಕಂದ್ರೆ ಗ್ರಾಮ ಪಂಚಾಯತಿಗಳು ಕೂಡ ಮುಂದೆ ಚುನಾವಣೆ ಬರ್ತಾ ಇದೆ. ಅದಕ್ಕೆ ನಾವು ಈಗ ಎಲ್ಲ ಹೇಳ್ಕೊಳ್ತಾ ಇದ್ದಾರೆ, ಏನೋ ಹಿಂಗಾಗುತ್ತೆ ಹಂಗಾಗುತ್ತೆ ಅಂತೇಳಿ. ಆದ್ರಿಂದ ಆ ರೀತಿ ಆಗೋಕ್ ಬಿಡಬಾರ್ದು. ತಾವು ಏನು ಇದ್ದೀರಾ, ತಾವೆಲ್ಲರೂ ಮುಖಂಡರು ಸೇರಿಸ್ಕೊಂಡು ಏನು ಅದಕ್ಕೆ ಏನು ಸಹಕಾರ, ಪಕ್ಷದ ದೃಷ್ಟಿಯಿಂದ ಏನು ಸಹಕಾರ ಕೊಡ್ತಾರೆ ಅವ್ರನ್ನ ಸೇರಿಸ್ಕೊಂಡು ನೀವು ಒಳ್ಳೆ ರೀತಿ.